ಮಹಾಗಣಪತಿಗೆ ವಂದಿಸಿ ಯಜಮಾನರ ಒಂದು ಸದಿಚ್ಛೆಯಂತೆ ಆಶೀರ್ವಾದವನ್ನು ಮಾಡಬೇಕು ಅಂತ ಹೇಳಿ ನೀವು ಕೇಳಿಕೊಂಡಿದ್ದೀರಿ. ಈ ಪೂರ್ವದಲ್ಲಿ ನಿಮಗೆ ವೇದೋಕ್ತವಾದಂತಹ ಆಶೀರ್ವಾದವನ್ನು ಮಾಡಿದ್ದಾರೆ. ಆದರೂ ನಾವು ಆಡುವಂತಹ ಭಾಷೆಯಲ್ಲಿ, ತಿಳಿಯುವಂತಹ ಭಾಷೆಯಲ್ಲಿ ನಾವು ತಿಳ್ಕೊಳ್ಬೇಕು ಅನ್ನುವಂಥದ್ದು ನಿಮ್ಮ ಒಂದು ಪ್ರೀತಿ ಅಥವಾ ಒಂದು ಭಕ್ತಿಯ ಪ್ರೀತಿ, ಅದು ವಿಶೇಷ. ಮಹಾಗಣಪತಿ ಅಂತ ಹೇಳಿದ್ರೆ ಅದು ನಮಗೆ ಕಾಣುವಂಥದ್ದು ಏನು ಅಂತ ಹೇಳಿದ್ರೆ, ಒಂದು ದೊಡ್ಡದಾದಂಥ ಆಕಾರ ಮೊದಲು ಕಾಣುತ್ತದೆ, ದೊಡ್ಡದ ಬೃಹತ್ತಾದಂತಹ ಒಂದು ಉದರ ಹೊಟ್ಟೆ ಮತ್ತು ವಿಶಾಲವಾದಂತಹ ಒಂದು ಇದಕ್ಕೂ ಮೇಲೆ ಆನೆಯ ಒಂದು ಆಕಾರ ಸೊಂಡಲು ಮತ್ತು ಮೊರದಂತಹ ಒಂದು ಕಿವಿ ವಿಶಾಲವಾದ ಮತ್ತು ಇಷ್ಟೆಲ್ಲ ನಮಗೆ ಮೇಲ್ನೋಟ ಕಾಣುತ್ತದೆ. ಇವನಿಗೆ ನಾವು ಗಣಪತಿ ಅಂತ ಹೇಳ್ತೇವೆ. ಆದರೆ ಗಣಪತಿ ಅಂತ ಹೇಳಿದ್ರೆ ಅದೊಂದು ನಮಗೆ ವಿಶೇಷ. ವೇದದಲ್ಲಿ ಅವನಿಗೆ ಬ್ರಹ್ಮಣಸ್ಪತಿ ಅಂತ ಹೇಳಿದ್ದಾನೆ. ಬ್ರಹ್ಮಣಸ್ಪತೆ ಉತ್ತಮಸ್ಯ ಯಂತ ಗುಪ್ತಸ್ಯ ಬೋಧಿತನಯಂಚ ಜಿನ್ವ ವಿಶ್ವಂತದ್ಭದ್ರಂ ಯದವಂತಿ ದೇವಾಃ. ಅಂದರೆ ಅವನೇ ಬ್ರಹ್ಮಣಸ್ಪತಿ, ಅವನೇ ಎಲ್ಲದಕ್ಕೂ ಕೂಡ ಏನು ಅಂತ ಹೇಳಿದರೆ ಮೂಲ ಕಾರಣ ಅವ, ಅವನೇ ಎಲ್ಲವುದನ್ನು ಮಾಡಿಸುವಂಥವ. ಮತ್ತು ಆದಿಯಲ್ಲಿ ಪೂಜೆ ಅಂದರೆ ಆದವು ಗಣಾಧಿಪೋ ಪೂಜ್ಯ, ಮೊದಲು ಅವನ ಪೂಜೆ ಆಗಲೇಬೇಕು. ಆದರೆ ಅವನನ್ನು ಯಾರು ಸ್ತೋತ್ರವನ್ನು ಮಾಡ್ತಾರೋ ಮತ್ತು ಹೋಮಿಸ್ತಾರೋ, ಅಂದರೆ ಅವನನ್ನು ಕುರಿತು ಅವನ ಈ ಗಣಪತಿ ಅಥರ್ವಶೀರ್ಷ ಮಂತ್ರದಿಂದ ಆಗಿರ್ಬೋದು ಅಥವಾ ಯಾವುದೇ ರೀತಿಯಾದಂತಹ ಗಣಪತಿಯ ಮಂತ್ರದಿಂದ ಹೋಮಿಸುವಾಗ ಸೂಕ್ತಸ್ಯ ಬೋಧಿ ತನಯಂಚ ಜಿನ್ವ, ಅವ ತೃಪ್ತನಾಗ್ತಾನಂತೆ. ತನಯಂಚ ಜಿನ್ವ, ನಮಗೆ ತನಯಂ ಅಂತ ಹೇಳಿದ್ರೆ ಯಾವ ರೀತಿ ಅಂತ ಹೇಳಿ ವಿಸ್ತಾರವಾದಂತಹ ಒಂದು ಫಲವನ್ನು ಕೊಡುವಂತಹ ಶಕ್ತಿ ಉಳ್ಳಂಥವ.
ತನಯ ಅಂತ ಹೇಳಿದ್ರೆ ತನು ವಿಸ್ತಾರ, ವಿಸ್ತಾರವಾದಂತಹ ಫಲ ಅಂತ ಹೇಳಿದ್ರೆ ಯಾವ್ಯಾವ ಭಕ್ತರು ಯಾವ್ಯಾವುದನ್ನು ಇಚ್ಛಿಸ್ತಾರೋ ಬೇಡ್ತಾರೋ ಅದನ್ನು ಕೊಡುವಂಥವ ಯಾರು? ಮಹಾಗಣಪತಿ. ತನಯಂತ ಜೇನು, ಅದು ಕೊಟ್ಟದ್ದನ್ನು ವೃದ್ಧಿಸುವಂಥ ಅದು ವಿಶೇಷ. ಕೊಟ್ಟದ್ದು ಹೇಗಿದೆಯೋ ಹಾಗೆ ಇದೆ. ಇವತ್ತೊಂದು ರೂಪಾಯಿ ಇದ್ದರೆ ನಾಳೆಗೂ 1 ರೂಪಾಯಿ ಮಲ್ಲೇ ಇಟ್ಟಿರ್ತದೆ. ಆದರೆ ಅದನ್ನು ನಾವು ವಿತ್ತಕೋಶಕ್ಕೆ ತಗೊಂಡು ಹೋದಾಗ ಅದನ್ನಿಟ್ಟಾಗ ಇಮ್ಮಡಿಯಾಗ್ತದೆ. ಆದರೆ ಗಣಪತಿಯ ಅನುಗ್ರಹವನ್ನು ಪಡೆದು ಆ ಗಣಪತಿಯನ್ನು ಆರಾಧನೆಯನ್ನು ಮಾಡಿದಾಗ ಅದು ಇಮ್ಮಡಿಯಾಗ್ತದೆ. ನಾವು ಭಕ್ತಿಯನ್ನು ಮಾಡಿದಾಗ ಅವ ಕೊಟ್ಟದ್ದು ನಮ್ಗೆ ಇಮ್ಮಡಿಯಾಗ್ತದೆ. ಆರೋಗ್ಯನೂ ಇರ್ಬೋದು, ಸಂಪತ್ತು ಇರ್ಬೋದು, ತನಯಂತ ಜನ. ಆದರೆ ಎಲ್ಲ ದೇವತೆಗಳು ಕೂಡ ಅವನನ್ನೇ ಆರಾಧನೆಯನ್ನು ಮಾಡಿ ಎಲ್ಲ ಇಷ್ಟಾರ್ಥವನ್ನು ಪಡೆದ್ರು ಅಂತ ಇದರ ಮೂಲ ಅರ್ಥ. ನಾವು ವ್ರತ ಕಥೆಯನ್ನು ನೋಡಿ ಎಲ್ಲೇ ನೋಡಿದ್ರು ಕೂಡ ಗಣಪತಿ ಆರಾಧನೆ ಮೊದಲೇ ಮಾಡಿದ್ರು. ಯಾವುದೇ ಒಂದು ಸಂಕಷ್ಟಿ ವ್ರತೋದ್ಯಾಪನೆ ಇರ್ಬೋದು, ಸಂಕಷ್ಟ ಚತುರ್ಥಿ ವ್ರತದ ಒಂದು ಕಥೆಯನ್ನು ನೋಡಿದಾಗ ನಮಗೆ ಅರ್ಥವಾಗ್ತದೆ ಇದೆಲ್ಲವೂ. ಎಲ್ಲರೂ ತ್ರಿಮೂರ್ತಿಗಳು ಕೂಡ ಅವನನ್ನು ಆರಾಧನೆಯನ್ನು ಮಾಡಿದ್ರು. ಅವನಿಂದಲೇ ಎಲ್ಲ ಜಯಶೀಲರಾದರು, ಕಾರ್ಯಸಿದ್ಧಿಯಾಯಿತು. ಇದೆಲ್ಲ ನಮಗೆ ತಿಳಿದು ಬರುವಂಥದ್ದು. ಮತ್ತು ಈ ಮಹಾಗಣಪತಿ ಅಥರ್ವ ಶೀರ್ಷಕ್ಕೆ ಅಷ್ಟೊಂದು ಯಾಕೆ ನಮ್ಮಲ್ಲಿ ನೋಡಿ, ಮೊದಲು ನಾವು ವೇದಾಭ್ಯಾಸವನ್ನು ಮಾಡಬೇಕಿದ್ರೆ ಮೊದಲೇ ಗಣಪತಿ ಅಥರ್ವ ಶೀರ್ಷವನ್ನು ಹೇಳ್ತಾರೆ. ಮೊದಲೆಲ್ಲ ಎಂಥ ಕಡೆ ವೇದಾಧ್ಯಯನ ಮೊದಲೇ ನಮ್ಮಲ್ಲಿ ಒಂದು ಪರಂಪರೆ ಹೇಗಿದೆ ಅಂತ ಹೇಳಿದ್ರೆ, ಮೊದಲೇ ಗಣಪತಿ ಉಪನಿಷತ್ತು ಆಯಿತು ಅಂತ ಹೇಳ್ತಾರೆ. ಗಣಪತಿ ಉಪನಿಷತ್ತು ಅಂದರೆ ಅದು ನಮ್ಮ ಅಧ್ಯಯನ ವಿಘ್ನರಹಿತವಾಗಿ ಅಧ್ಯಯನದ ಒಂದು ದ್ಯೋತಕ. ಮತ್ತೆ ನಮಗೇನು ಅಂತ ಹೇಳಿದ್ರೆ, ನಮ್ಮ ಜನ್ಮದಲ್ಲೇ ನಿರ್ವಿಘ್ನವಾಗಲಿ, ನಮ್ಮ ಅಧ್ಯಯನದಲ್ಲಿ ನಿರ್ವಿಘ್ನತೆಯಿಂದ ನಮ್ಮ ಕಾರ್ಯಸಿದ್ಧಿಯಾಗಲಿ, ವಿದ್ಯಾಭಿವೃದ್ಧಿಯಾಗಲಿ, ನಮ್ಮ ವಿದ್ಯಾದಿ ದೇವತೆ ಹಾಗಾಗಿ ಗಣಪತಿ. ಮತ್ತೆ ಇದನ್ನು ಪ್ರತಿನಿತ್ಯ ಪೂಜೆಯಲ್ಲಿಯೂ ನಾವು ಹೇಳ್ತೇವೆ. ಯಾವುದೇ ಒಂದು ಕಾರ್ಯಕ್ರಮ ಮಾಡಿದ್ರೂ ಕೂಡ ಗಣಪತಿ ಅಥರ್ವ ಶೀರ್ಷ ಮೊದಲೇ ಹೇಳ್ತೇವೆ. ಹಾಗಾಗಿ ಅದು ಮಹತ್ವ. ಅದಕ್ಕೆ ಏನು ಅಂತ ಹೇಳಿದ್ರೆ, ಬರೇ ಗಣಪತಿ ಉಪನಿಷತ್ತು ಇಷ್ಟೇ ಅಲ್ಲ, ಅದಕ್ಕೊಂದು ವಿಶೇಷಣ ಉಂಟು. ಮಹಾಗಣಪತಿ ಅಥರ್ವ ಶೀರ್ಷ. ನೋಡಿ, ಅಷ್ಟೊಂದು ಶೀರ್ಷ ಅಂತ ಹೇಳಿದ್ರೆ ಅಷ್ಟೊಂದು ಮೂರ್ಧನ್ಯ ಸ್ಥಾನದಲ್ಲಿರುವಂಥದ್ದು, ಉದಾತ್ತವಾಗಿರುವಂಥದ್ದು, ಅಷ್ಟೊಂದು ಎತ್ತರವಾಗಿ ಇರುವಂಥದ್ದು, ಸಾಮಾನ್ಯ ಅಲ್ಲ. ಇದು ದಶಖಂಡಾತ್ಮಕವಾದಂತಹ ಮಂತ್ರದಿಂದ ಕೂಡಿರುವಂಥದ್ದು. ಅಂದರೆ 10 ಮಂತ್ರ ಅಂದರೆ ಕಡೆಗೆ ಫಲಶ್ರುತಿ ಆಯಿತು, ಮುಂದೆ ಮುಂದೆ ಫಲಶ್ರುತಿ. ಆದರೆ 10 ಮಂತ್ರ ಇದು ಬಹಳ ಮುಖ್ಯವಾದ. ಯಾಕೆ ಈ ಮಹಾಗಣಪತಿ ಅಥರ್ವ ಶೀರ್ಷಕ್ಕೆ ಇಷ್ಟೊಂದು ಮಹತ್ವ ಯಾಕೆ ಅಂತ ಹೇಳಿದ್ರೆ, ನಾವು ಆಲೋಚನೆಯನ್ನು ಮಾಡಿದ್ರಲ್ಲಿ ಒಂದು ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ ಕಡೆ ಉಂಟು. ತತ್ವಮಸಿ ಹೇಳುವಂಥದ್ದು ಬರ್ತದೆ. ತತ್ವಮಸಿ, ತತ್ವಮಸಿ ಹೇಳುವಂಥದ್ದು ಒಟ್ಟು ಮಹಾವಾಕ್ಯದಲ್ಲಿ ಒಂದು. ನಮ್ಮ ಸಾಮವೇದಕ್ಕೆ ತತ್ವಮಸಿ ಹೇಳುವಂಥದ್ದು. ಅಹಂ ಬ್ರಹ್ಮಾಸ್ಮಿ, ಅಯಮಾತ್ಮ ಬ್ರಹ್ಮ, ಮತ್ತೆ ತತ್ವಮಸಿ. ಇದೇನು ಅಂತ ಹೇಳಿದ್ರೆ ಮಹಾವಾಕ್ಯದಲ್ಲಿ, ನಾಲ್ಕು ಮಹಾವಾಕ್ಯದಲ್ಲಿ ಇದು ಒಂದು ತತ್ವಮಸಿ ಹೇಳುವಂಥದ್ದು. ನಾವು ಯಾವುದನ್ನು ತಿಳ್ಕೊಳ್ಬೇಕು ನಮ್ಮ ಜೀವನದಲ್ಲಿ, ತತ್ ತ್ವಂ ಅಸಿ ಅಂತ ಅರ್ಥ. ತತ್ ಅಂತ ಹೇಳಿದ್ರೆ ಏನು, ತ್ವಂ ಅಂದರೆ ಏನು, ಅಸಿ ಅಂದರೆ ಏನು? ತತ್ ಅಂತ ಹೇಳಿದ್ರೆ ತತ್ಶಬ್ದಕ್ಕೆ ಒಂದು ವಿಶಾಲವಾದಂತಹ ಅರ್ಥ. ಏನು ಅಂತ ಹೇಳಿದ್ರೆ ಯಾವುದೋ ಒಂದು ದೊಡ್ಡದಾದಂತಹ ನಾವು ದೇವರು ಅಂತ ಹೇಳ್ಬೋದು, ಗಣಪತಿ ಅಂತ ಹೇಳ್ಬೋದು, ದೇವಿ ಅಂತ ಹೇಳ್ಬೋದು, ಪರಮೇಶ್ವರ ಅಂತ ಹೇಳ್ಬೋದು, ವಿಷ್ಣು ಅಂತ ಹೇಳ್ಬೋದು. ಯಾವ ದೇವರನ್ನು ಕಲ್ಪನೆ ಮಾಡಿಕೊಂಡ್ರೂ ಕೂಡ ಆ ತತ್ಶಬ್ದದಲ್ಲಿ ಇರುವಂತಹ ಶಕ್ತಿ ಒಂದೇ. ಅದೇ ನಿಜವಾಗಿ ಏನು ಅಂತ ಹೇಳಿದ್ರೆ ಮೂಲ ಸ್ವರೂಪ. ಹಾಗಾಗಿ ತತ್ ಅಂದ್ರೆ ಅದು, ತ್ವಂ ಅದು ಹಾಗಾದ್ರೆ ಏನು ಅಂತ ಹೇಳಿದ್ರೆ ಅದೇ ನೀನಾಗಿದ್ದೀ ಅಂತ ಹೇಳಿದ್ರೆ ಅದೇ ನೀನು ಯಾವುದು ನಮ್ಮಲ್ಲಿರ್ತಕ್ಕಂತಹ ಒಂದು ಚೈತನ್ಯ ಆತ್ಮವಸ್ತು. ಅದು ನಮಗದು ಮರೆ, ನಮಗೇನು ಅಂತ ಹೇಳಿದ್ರೆ ಅದು ಆಚೆ ಹೋಗ್ಲಿಕ್ಕಾಗುದಿಲ್ಲ, ನಮ್ಮಲ್ಲೇ ಇದೆ. ಅದರ ಅರ್ಥ ಆ ಕಂಕಲ್ಲಿ ತೋಳವನ್ನು ಇಟ್ಕೊಂಡು ಹುಡುಕಲಾಗಿ ಎಷ್ಟೋ ಜನರಿಗೆ ನೋಡಿ ಕನ್ನಡಕ ಕೈಲೇ ಇರ್ತದೆ, ಕನ್ನಡಕ ಎಲ್ಲಿಟ್ಟಿದ್ದೇನೆ ಹೇಳುವಂಥದ್ದು ಒಂದು ಭ್ರಮೆ ಬರ್ತದೆ. ಎಷ್ಟೋ ಜನ ಏನು ಕೈಲೇ ಇದೆ ಅಂತ ಮತ್ತೊಬ್ಬ ಹೇಳಬೇಕಾಗ್ತದೆ. ಹಾಗಾಗಿ ನಮ್ಮನ್ನು ಸಾಕ್ಷಾತ್ಕರಿಸಿಕೊಳ್ಳಿಕ್ಕೆ ತ್ವಮೇವ ಪ್ರತ್ಯಕ್ಷಂ ಬ್ರಹ್ಮಾಸಿ, ಅವನೇ ಬ್ರಹ್ಮ ನಮ್ಮಲ್ಲೇ ಇದ್ದಾನೆ. ಬ್ರಹ್ಮ ಅಂದರೆ ಆ ಪರಬ್ರಹ್ಮ ವಸ್ತುವೇ ನಿಜವಾಗಿ ಯಾರು ಅಂತ ಹೇಳಿದ್ರೆ ಅದೇ ಮಹಾಗಣಪತಿ ಅಂತ ಅರ್ಥ. ಮೊದಲು ಹೇಳಿದೆ ನಾನು, ಸುಂಡಲು, ದೊಡ್ಡದಾದಂಥ ಹೊಟ್ಟೆ, ವಿಶಾಲವಾದಂಥ ಕಿವಿ, ಆ ಬೃಹದಾಕಾರ, ಇದೆಲ್ಲ ಏನು ಅಂತ ಹೇಳಿದ್ರೆ ಅವನ ಒಂದು ರೂಪ. ಅದೇನು ಅಂತ ಹೇಳಿದ್ರೆ ಒಂದು ರೂಪ ಕೊಟ್ಟದ್ದು. ನಾವು ನೋಡಿ ಚೆನ್ನಾಗಿ ಒಂದೇನು ಅಂತ ಹೇಳಿದ್ರೆ ಪ್ರತಿಷ್ಠೆ ಮಾಡ್ತೇವೆ. ಏನು ಅಂತ ಹೇಳಿದ್ರೆ ಗಣಪತಿಯ ಪ್ರತಿಷ್ಠೆ ಅಥವಾ ಗಣಪತಿಯ ಪ್ರತಿಮೆ ಆಗಿರ್ಬೋದು, ಅಥವಾ ಗಣಪತಿ ಮೂರ್ತಿ, ದೇವಿ ಮೂರ್ತಿ ಆಗಿರ್ಬೋದು, ವಿಷ್ಣು ಮೂರ್ತಿ ಆಗಿರ್ಬೋದು. ಇದೆಲ್ಲ ಯಾಕೆ ಅಂತ ಹೇಳಿದ್ರೆ ನಮಗೆ ಒಂದು ಆಕಾರ ಬೇಕು ಕಾಣಲಿಕ್ಕೆ. ಆಕಾರದಿಂದ ನಿರಾಕಾರಕ್ಕೆ ಹೋಗ್ಲಿಕ್ಕೆ ಆಕಾರ ಬೇಕು, ಸಾಕಾರದಿಂದ ನಿರಾಕಾರ. ಹಾಗಾಗಿ ಅದೊಂದು ಗಣಪತಿಯ ಸಾಕಾರ. ಹಾಗಾಗಿ ಏನು ಅಂತ ಹೇಳಿದ್ರೆ ಅವನು ಯಾವುದೂ ಅಲ್ಲ, ಎಲ್ಲವುದಿಂದಲೂ ತ್ವಂ ಗುಣತ್ರಯಾತೀತ ತ್ವಂ ಅವಸ್ಥಾತ್ರಯಾತೀತ, ಎಲ್ಲ ಈ ಅವಸ್ಥೆಗಳಿಂದ, ಎಲ್ಲ ಈ ಸತ್ವ ರಜಸ್ಸು ತಮಸ್ಸು ಈ ಎಲ್ಲ ಗುಣಗಳಿಂದಲೂ ಕೂಡ, ಎಲ್ಲ ಅವಸ್ಥೆಗಳಿಂದಲೂ ಕೂಡ ಅತೀತನಾದಂಥವನು ಯಾರು? ಅವನೇ ಪರಬ್ರಹ್ಮ. ಅದೇ ನಿಜವಾಗಿ ಹೇಳಬೇಕಿದ್ರೆ ಅವನೇ ಗಣಪತಿ ಅಂತ ಅರ್ಥ. ಹಾಗಾಗಿ ವೇದದಲ್ಲಿ ಹೇಳಿದ್ದು ಬ್ರಹ್ಮಣಸ್ಪತಿ ಅಂತ ಹೇಳಿದ್ರೆ ಅದೇ ಅವನನ್ನೇ ಹೇಳದ್ದು ಬ್ರಹ್ಮಣಸ್ಪತಿ ಅಂತ ಅರ್ಥ.
ಹಾಗಾಗಿ ಗಣಾನಾಂ ತ್ವಾ ಗಣಪತಿಂ ಹವಾಮಹೇ ಕವಿಂ ಕವೀನಾಂ ಉಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಾಂ ಬ್ರಹ್ಮಣಸ್ಪತ ಆನಃ ಶೃಣ್ವನ್ನೋತಿಭಿಃ ಸೀದ ಸಾದನಂ. ಇದು ಹಾಗೆ ಏನು ಅಂತ ಹೇಳಿದ್ರೆ ಅವನ ಸ್ವರೂಪ. ಆಗ ಆರ್ಯ ಜ್ಯೇಷ್ಠರಾಜ, ಎಲ್ಲ ದೇವತೆಗಳಿಗೂ ಕೂಡ ಒಡೆಯ. ಹಾಗಾಗಿ ಏನು ಅಂತ ಹೇಳಿದ್ರೆ ಸೀದ ಸಾಧನ, ನನ್ನನ್ನು ನೀನು ಏನು ಅಂತ ಹೇಳಿದ್ರೆ ಒಳ್ಳೆಯ ಒಂದು ಸ್ಥಿತಿಯನ್ನು ಕಾಣುವಂತೆ ಮಾಡು ಸಾಧನ ಅಂತ ಹೇಳಿದ್ರೆ. ಹಾಗಾಗಿ ಈ ರೀತಿಯಾಗಿ ಗಣಪತಿ ಅಂತ ಹೇಳಿದ್ರೆ ಅದೇ ಪರಬ್ರಹ್ಮ, ಅವನೇ ಅವನ ವಿಶೇಷವಾದಂತಹ ಶಕ್ತಿ. ಹಾಗಾಗಿ ತ್ವಂ ಮೂಲಾಧಾರ ಸ್ಥಿತೋಸಿ ನಿತ್ಯಂ. ನಮ್ಮಲ್ಲೇನು ಅಂತ ಹೇಳಿದ್ರೆ ಒಟ್ಟು 6 ಚಕ್ರಗಳು: ಸ್ವಾಧಿಷ್ಠ, ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪೂರ, ಅನಾಹತ, ವಿಶುದ್ಧ, ಆಜ್ಞೆ. ಈ ಚಕ್ರಗಳು ಎಲ್ಲ ಇಲ್ಲಿ ನೋಡಿ. 6 ಚಕ್ರದಿಂದ ನಾವು ಹೇಳಿದಂಥ ಪರಬ್ರಹ್ಮವನ್ನು ನಾವು ಏನು ಅಂತ ಹೇಳಿದ್ರೆ ಮೂಲ ಸ್ವರೂಪ, ನಮ್ಮ ಒಂದು ಜೀವನದ ಒಂದು ಸುತ್ತ ತುದಿಯನ್ನು ಕಾಣುವುದು ಅದೇ ಒಂದು ಆನಂದ ಸ್ಥಿತಿ. ಕೊನೆಯದಾದಂಥದ್ದು ಏನು ಅಂತ ಹೇಳಿದ್ರೆ ಈ 6 ಚಕ್ರದ ಮೂಲಕವಾಗಿ ನಾವು ಕಾಣಬೇಕು ವಿಶೇಷವಾಗಿ. ಹಾಗಾಗಿ ಮೂಲಾಧಾರ ಸ್ಥಿತೋಸಿ ನಿತ್ಯಂ. ನಮ್ಮ ಈ ಇಲ್ಲಿ ಈ ನಮ್ಮ ನಾಭಿಯ ಕೆಳಭಾಗದಲ್ಲಿ ಏನು ಅಂತ ಹೇಳಿದ್ರೆ ಇರುವಂತಹದ್ದು ಮೊದಲನೆಯ ಚಕ್ರವೇ ಮೂಲಾಧಾರ ಚಕ್ರ. ಮೂಲಾಧಾರ ಸ್ಥಿತೋಸಿ ನಿತ್ಯಂ. ಮೂಲಾಧಾರ ಚಕ್ರಕ್ಕೆಲ್ಲಾದರೂ ನಮಗೆ ಆ ಚಕ್ರಕ್ಕೆ ಅಂದರೆ ಆ ಒಂದು ಸ್ಥಳಕ್ಕೆ ಏನು ಅಂತ ಹೇಳಿದ್ರೆ ಏನಾದರೂ ಒಂದು ಪೆಟ್ಟು ಬಿದ್ದರೆ ಅಥವಾ ಯಾವುದೇ ಒಂದು ತೊಂದರೆ ಆದರೆ ಹೊಂದಿಕೊಳ್ಳಿಕ್ಕೆ ಸರಿಯಾಗಿ ಆಗೋದಿಲ್ಲ. ಹಾಗಾಗಿ ಏನು ಅಂತ ಹೇಳಿದ್ರೆ ಚಕ್ರದಲ್ಲಿಯೂ ಕೂಡ ತುತ್ತ ತುದಿಯ ಆನಂದವನ್ನು ಕಾಣಲಿಕ್ಕೆ ಮೂಲಾಧಾರ ಚಕ್ರದಿಂದೇ ಆಜ್ಞಾಚಕ್ರದವರೆಗೆ ನಾವೆಲ್ಲ ಆಯಾಯ ಚಕ್ರದಲ್ಲಿ ನಮ್ಮ ಚಿಂತನೆಯನ್ನು ಮಾಡಿ ವಿಶಾಲವಾದಂಥ ಅರ್ಥ ಇದೆ ಅದಕ್ಕೆ. ಆಯಾಯ ಚಕ್ರದಲ್ಲಿ ಅನುಭವವನ್ನು ಪಡ್ಕೊಂಡು ತುತ್ತ ತುದಿಯ ಆನಂದವನ್ನು ಕಾಣುವಂಥದ್ದು. ಅದರಲ್ಲಿಯೂ ಮೊದಲನೇ ಚಕ್ರ ಮೂಲಾಧಾರ, ಅದಕ್ಕೆ ಅಧಿಪತಿ ಗಣಪತಿ ಅಂತ ಅರ್ಥ. ಎಲ್ಲ ದೇವತೆಗಳಿಗೂ ಕೂಡ ಅಧಿಪತಿ ಅವನೇ ಆಗಿದ್ದಾನೆ. ಎಲ್ಲದಕ್ಕೂ ಕೂಡ ಗಣಪತಿ ಹೇಳುವಂಥದ್ದು ಅದೊಂದು ವಿಶೇಷವಾದಂಥ ಒಂದು ಚೈತನ್ಯ. ಹಾಗಾಗಿ ನಾವು ಎಷ್ಟು ಇನ್ನೂ ಎಷ್ಟು ಹೇಳ್ಬೋದು, ಆದರೆ ಸಾಮಾನ್ಯ ನಮಗೇನು ಅಂತ ಹೇಳಿದ್ರೆ ಇದೆಲ್ಲ ಅವನ ಕೊಂಡು ಇದೆಲ್ಲ ಆಕಾರ ನಮಗೆ ನಾವು ಹೋಗಿ ಮುಟ್ಲಿಕ್ಕೆ ಬೇಕು ಏನು ಅಂತ ಹೇಳಿದ್ರೆ ಅಲ್ಲದೆ ಹೋದರೆ ಆಗುವುದಿಲ್ಲ. ನಮಗೆ ಆಕಾರ ಇಲ್ಲದೆ ಹೋದರೆ ನಾವೇನು ಅಂತ ಹೇಳಿದ್ರೆ ಮೂರ್ತಿ ಪೂಜೆಗೂ ಆಕಾರ ಬೇಕು. ಹಾಗಾಗಿ ಇನ್ನು ಈ ತತ್ವಗಳಲ್ಲಿಯೂ ಕೂಡ ಪೃಥ್ವಿ, ಅಪ್ಪ, ತೇಜೋ, ವಾಯು, ಆಕಾಶ, ಈ ತತ್ವಗಳಲ್ಲಿಯೂ ಕೂಡ ಅವನದೊಂದು ವಿಶೇಷ. ಎಲ್ಲ ತ್ವಮೇವ ಪ್ರತ್ಯಕ್ಷಂ ತತ್ವಮಸಿ ಅಂತ ಅರ್ಥ. ತತ್ವ ಅಂತ ಹೇಳಿದ್ರೆ ನಿಜವಾದಂತಹ ಜ್ಞಾನವನ್ನು ತಿಳ್ಕೊಳ್ಳಿಕ್ಕೆ ಈ ತತ್ವದ ಮೂಲಕವಾಗಿ ಅವನೇ ನೀನೇ ಆಗಿದ್ದಿ, ಎಲ್ಲವೂ ನೀನೇ ಆಗಿದ್ದಿ. ಆದರೆ ನಮಗೇನು ಕೊನೆಯದಾಗಿ, ಆದರೆ ಸಾಮಾನ್ಯ ಮನುಷ್ಯರಿಗೇನು ನಿಮ್ಮ ಪ್ರಾರ್ಥನೆಯಲ್ಲಿ ನೀವು ಕೇಳಿಕೊಂಡಂತೆ ಏನು ಅಂತ ಹೇಳಿದ್ರೆ ಇವತ್ತಿನ ದಿವಸದಲ್ಲಿ ನೀವು ಮಾಡಿದ್ದೀರಿ. ನಾಲ್ಕು ದ್ರವ್ಯದಿಂದ ಗಣಪತಿ ಅಥರ್ವಶಿ ಹೋಮವನ್ನು ಏನು ಅಂತ ಹೇಳಿ ದೂರ್ವೆಯಿಂದ, ಇಲ್ಲ ಹೊದಲಿನಿಂದ ಮತ್ತು ದೂರ ದೂರ ಮೋದಕದಿಂದ, ಅದು ಅಲ್ಲದೆ ಸಾಧ್ಯ ಸಮಿತಿಯಿಂದ ಮಾಡಿದ್ದೀರಿ. ನಾಲ್ಕು ದ್ರವ್ಯದಿಂದ. ಈ ದ್ರವ್ಯಕ್ಕೂ ಒಂದು ವಿಶೇಷ ಏನು ಅಂತ ಹೇಳಿದ್ರೆ, ಯೋ ದೂರ್ವಾಂಕುರೈರ್ಯಜತಿ ಸವೈ ಶ್ರವಣೋಪಮೋ ಭವತಿ. ಹಾಗಾಗಿ ಯಾರು ದೂರ್ವಾ ಹೋಮವನ್ನು ಮಾಡ್ತಾರೋ ಗಣಪತಿಗೆ, ಆ ದೂರ್ವೆ ಹೇಳುವಂತಹದ್ದು ಅಷ್ಟು ವಿಶೇಷ. ದೂರ್ವಾವತ್ ದೂರ್ವಾವತ್ ಕುಲವೃದ್ಧಿಸ್ತೆ ರಾಜ ಇವ ವಿಕಾಸಿತ ಇನ್ನೊಂದು ಕಡೆ ತಗೊಳ್ಳೋಣ. ಅಂದರೆ ದೂರ್ವೆ ಬೆಳೆದಾಗ ಬೆಳಿಬೇಕು. ನಮ್ಮದು ಬೆಳೆಯುವುದು ಅಂದರೆ ಏನು? ನಮ್ಮ ಕುಲ, ನಮ್ಮ ವಂಶ ಅದೇ ರೀತಿಯಾಗಿ ಏನು ಅಂತ ವೃದ್ಧಿಯಾಗಬೇಕು. ಅವನು ಕೊಟ್ಟಂತಹ ಸಂಪತ್ತು ನಮಗೆ ವೃದ್ಧಿಯಾಗಬೇಕು. ದೂರ್ವೆಯಿಂದ ಸಂಪತ್ತು ಮತ್ತು ಆಯುಷ್ಯ, ಆರೋಗ್ಯದ ಅಭಿವೃದ್ಧಿಯ ನಿಜವಾದಂತಹ ಸಂಕೇತ ದೂರ್ವೆ. ಹಾಗಾಗಿ ದೂರ್ವ ಲಾಜ ಇವ ವಿಕಾಸಿತ. ಹೊದಲಿನಲ್ಲಿ ಎರಡು ಗುಣ ಇದೆ. ಒಂದು ಏನು ಅಂತ ಹೇಳಿದ್ರೆ, ನೋಡಿ, ಹೊದಲು ಕಂಡುಕೊಂಡ ಎಷ್ಟು ಬೆಳಗ್ತದೆ, ಅದು ಬೆಳಗ್ತದೆ ಮತ್ತು ಅರಳ್ಕೊಂಡು ನಿಂತದೆ. ನಾವು ಕೂಡ ಅವರ ಭಕ್ತರು, ಆ ಗಣಪತಿಯ ಭಕ್ತರು ಏನು ಅಂತ ಹೇಳಿದ್ರೆ ಕೀರ್ತಿ. ಈ ಬೆಳಗುವುದು ಅಂತ ಹೇಳಿದ್ರೆ ಅದು ಕೀರ್ತಿಯ ಸಂಕೇತ. ಅರಳುವುದು ಅಂತ ಹೇಳಿದ್ರೆ ನಮ್ಮ ವಿಶಾಲತೆ. ಏನು ಅಂತ ಹೇಳಿದ್ರೆ ನಮ್ಮ ಕುಲವೂ ಕೂಡ, ನಾವೆಲ್ಲ ಭಕ್ತರು, ಎಲ್ಲ ಭಕ್ತರು ಕೂಡ ಅವನ ಆರಾಧನೆಯನ್ನು ಮಾಡಿದಾಗ ಅರಳುತ್ತಾರೆ, ಬೆಳಗುತ್ತಾರೆ ಅಂತ ಅರ್ಥ. ಅವ ಕೀರ್ತಿಯನ್ನು ಕೊಡ್ತಾನೆ, ಸಂಪತ್ತಿನ ಮೂಲಕವಾಗಿ ನಮ್ಮನ್ನು ಏನು ಅಂತ ಹೇಳಿ ವೃದ್ಧಿಸ್ತಾನೆ. ಹಾಗಾಗಿ ನಮಗೆ ಸಂಪತ್ತಿನ ವೃದ್ಧಿ ಕೂಡ ಅದರಿಂದ ಆಗುತ್ತದೆ, ನಮ್ಮ ವಂಶ ಹೇಳುವಂಥ ಬೆಳಗುತ್ತದೆ. ಇನ್ನು ಯೋ ಮೋದಕ ಸಹಸ್ರೇಣ ಇದೆ. ಮೋದಕ ಮೋದಕ ಅಂತಂದ್ರೆ ಇವತ್ತಿನೆಲ್ಲ ಕೊಡ್ತಾ ಹೋಗಿದ್ದಾರೆ, ನಾವೆಲ್ಲ ತಿಂದಿದ್ದೇವೆ ಮೋದಕವನ್ನು. ಏನು ಅಂತ ಹೇಳಿ ತಿಂದಾಗ ಭಾರಿ ಚಲೋ ಆಗಿದೆ ಅಂತ ಹೇಳಿದ್ದಾರೆ ಎಷ್ಟೋ ಜನ. ನಾನು ಹೇಳಿದ್ದೇನೆ. ಏನು ಅಂತ ಹೇಳಿದ್ರೆ ಅದು ತಿನ್ನುವಂಥ ಮೋದಕ ಹೌದು ದ್ರವ್ಯ, ಆದರೆ ಮೋದಕ ಅಂತೇಳಿ ಮುದ ಹರ್ಷೆ ಅಂತ ಅರ್ಥ. ನಮಗೆ ಜೀವನದಲ್ಲಿ ಏನು ಅಂತ ಹೇಳಿದ್ರೆ ಅದೇ ಹೇಳಿದೆ ನೋಡಿ, ಆನಂದ ಸ್ಥಿತಿ ಕೊನೆಯದಾದಂಥದ್ದು ಅದು ಬೇಕು ನಮಗೆ. ಹಾಗಾಗಿ ನಿಜವಾಗಿ ಹೇಳಬೇಕಿದ್ರೆ ಮೋದಕ ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಿಜವಾದಂತಹ ಒಂದು ಹರ್ಷವನ್ನುಂಟು ಮಾಡುವಂತಹದ್ದು, ಅಲೌಕಿಕವಾದಂತಹ ಒಂದು ಆನಂದವನ್ನು ಕಾಣುವುದು ಯಾವುದರಿಂದ? ಅವನ ಆರಾಧನೆಯಿಂದ. ಮತ್ತು ಲೌಕಿಕವಾದಂಥ ಆನಂದವು ಅವನಿಂದ, ಅವನೇ ಕೊಡುವಂಥವನು. ನಿಜವಾಗಿ ಎಷ್ಟೇ ಒಂದು ಸಂಪತ್ತಿರಲಿ, ಯಾವುದೇ ಇದ್ದರೂ ಕೂಡ ನಮಗೆ ಆನಂದ ಇಲ್ಲದೆ ಹೋದರೆ ಅದೇ ಮನಸ್ಸಿಗೆ ಸಮಾಧಾನ ಅಂತ ಹೇಳ್ತಾರೆ, ಮತ್ತೇನಿಲ್ಲ. ಹಾಗಾಗಿ ಏನು ಅಂತ ಹೇಳಿದರೆ ಅದು ಬೇಕು. ಹಾಗಾಗಿ ಅದು ಅವನ ಆರಾಧನೆಯಿಂದ ನಮಗೆ ದೊರಕುವಂತಹದ್ದು. ಯೋ ಮೋದಕ ಸಹಸ್ರೇಣ ಅವನಿಗೆ ನಮಗೆ ಆನಂದವನ್ನು ಕೂಡ ಅವನೇ ಕೊಡ್ತಾನೆ. ಅವನ ಆರಾಧನೆಯಿಂದಲೇ ನಮಗೆ ಆನಂದ ಅಂತ ಅರ್ಥ ಜೀವನದಲ್ಲಿ. ಯೋ ಮೋದಕ ಸಹಸ್ರೇಣ ಯಜತ್, ಸಹಸ್ರ ಅಂದರೆ ಸಹಸ್ರ ಸಂಖ್ಯೆಯಲ್ಲಿ ಅವನನ್ನು ಆರಾಧನೆಯನ್ನು ಮಾಡಿದಾಗ ಅವನು ತೃಪ್ತನಾಗ್ತಾನಂತೆ. ಅಷ್ಟೊಂದು. ಇನ್ನು ಯಸ್ಸಾಧ್ಯ ಸಮಿಧ್ಯತಿ ಯಜತಿ, ಇನ್ನು ಆಜ್ಯಯುಕ್ತವಾದಂತಹ ಸಮಿಧ ಅಂದರೆ ಆಜ್ಯವನ್ನು ಸಮಿಧಕ್ಕೆ ತಾಗಿಸಿ, ನಿಜವಾಗಿ ಹೇಳಬೇಕಿದ್ರೆ ಎಷ್ಟೋ ಜನ ಮುಳುಗಿಸೂ ಹಾಕ್ತಾರೆ, ಇರಲಿ ಅದು ಆ ವಿಷಯ. ಏನು ಅಂತ ಹೇಳಿದ್ರೆ ಆಜ್ಯಯುಕ್ತವಾದಂತಹ ಸಮಿತಿನಿಂದ ಅವನನ್ನು ಹೋಮಿಸಿದಾಗ ಏನು ಅಂತ ಹೇಳಿದ್ರೆ ನಮಗೆ ಜೀವನದ ಎಲ್ಲವೂ ಬೇಕು, ಎಲ್ಲವುದನ್ನು ಕೊಡ್ತಾನೆ. ಸಸರ್ವಂ ಲಭತೆ, ಸಸರ್ವಂ ಲಭತೆ, ಎಲ್ಲವೂ ಕೂಡ ಅವನಿಂದ ಬರ್ತದೆ. ಇದು ನಾಲ್ಕು ಚತುರ್ದ್ರವ್ಯಗಳು ಏನು ಅಂತ ಹೇಳಿದ್ರೆ ನಮ್ಮ ಜೀವನದಲ್ಲಿ ನಮಗೆ ಬೇಕಾಗದ್ದನ್ನು ಪಡೆಯುವಂತಹ ನಿಜವಾದಂತಹ ಸಂಕೇತವಾಗಿರ್ತದೆ. ಜೀವನದ ನಂತರ ಏನು ಅಂತ ಹೇಳಿದ್ರೆ ನಮ್ಮ ಒಂದು ಯಾವುದು ಈ ಹುಟ್ಟಿದೆಯೋ, ಈ ಹುಟ್ಟು ಅಂದರೆ ನಮ್ಮ ಆ ಭಗವಂತ ಹುಟ್ಟಿಸಿದ್ದಾನೆ, ನಮ್ಮ ಹುಟ್ಟಿನಲ್ಲಿ ಹುಟ್ಟನ್ನು ಮತ್ತೆ ಹುಟ್ಟದಂತೆ ಮಾಡುವಂತಹ ಒಂದು ತಲುಪುವಂತಹ ಆನಂದ ಸ್ಥಿತಿಯನ್ನು ಕಾಣುವಂತಹದ್ದು ಅವನ ಆರಾಧನೆಯಿಂದ, ಅವನೇ ಅದಕ್ಕೆ ಕಾರಣ. ಹಾಗಾಗಿ ಅದನ್ನು ಕೂಡ ಕಾಣುವಂತಹ ಶಕ್ತಿ ಅವನ ಉಪಾಸನೆಯಿಂದ ನಮಗೆ ನಿಜವಾಗಿ ಅದು ದೊರಕುವಂತಹದ್ದು. ಮತ್ತು ಧರ್ಮ, ಅರ್ಥ, ಕಾಮ, ಮೋಕ್ಷ ಚತುರ್ವಿಧ ಪುರುಷಾರ್ಥ ಇದು ಮನುಷ್ಯನಿಗೆ ಬಹಳ ಮುಖ್ಯವಾಗಿರುವಂಥದ್ದು. ಹಾಗಾಗಿ ಈ ಚತುರ್ದ್ರವ್ಯದ ಸಂಕೇತ ಇವನ ಅದನ್ನು ಹೋಮಿಸುವಂತಹದ್ದು ಮತ್ತು ಅಥವಾ ಆ ಮಂತ್ರವನ್ನು ಪಠಿಸುವಂತಹದ್ದು ಇದು ಏನು ಅಂತ ಹೇಳಿದರೆ ನಮಗೆ ನಾಲ್ಕನ್ನು ಕೊಡುವಂತಹದ್ದು, ಅಂದರೆ ಅಲೌಕಿಕವಾಗಿ ಲೌಕಿಕವಾಗಿ ಎರಡನ್ನೂ ನಮಗೆ ಉಂಟು ಮಾಡುವಂಥದ್ದಾಗಿದೆ. ಹಾಗಾಗಿ ಚತುರ್ವಿಧ ಪುರುಷಾರ್ಥಗಳ ದ್ಯೋತಕ ಇದಾಗಿದೆ ಅಂತ ಅರ್ಥ. ಹಾಗಾಗಿ ಇವತ್ತು ನೀವು ಎಲ್ಲ ನಿಮ್ಮ ಮತ್ತು ಗ್ರಹ ಎಲ್ಲ ಗ್ರಹಗಳು ಅನುಕೂಲ ಸ್ಥಿತಿಯಲ್ಲಿ ಇರಬೇಕು. ಶುಭ ಏಕಾದಶ ಸ್ಥಾನ ಫಲಾವಾಪ್ತ್ಯರ್ಥಂ ಹೇಳುವಂತೆ ನಮಗೆಲ್ಲರೂ ಕೂಡ ಗ್ರಹಗಳು ಅಂದರೆ ದುಸ್ಥಾನದ ಫಲಗಳು ಸುಸ್ಥಾನದಲ್ಲಿ ಕೊಡುವಂತಹ ಒಂದು ಭಾಗ್ಯ, ಆ ಶಕ್ತಿ ನಮಗೆ ಬರಲಿ. ಸುಸ್ಥಾನದಲ್ಲಿ ಗ್ರಹಗಳು ಎಲ್ಲ ಫಲಗಳನ್ನು ಸುಸ್ಥಾನದಲ್ಲಿ ಇದ್ದರೂ ಕೂಡ ಅಕಸ್ಮಾತ್ ಸುಸ್ಥಾನದ ಫಲಗಳು ದೊರಕುವಂತೆಯಾಗಲಿ ಅಂತ ಅರ್ಥಾತ್ ಗ್ರಹ ಪೀಡೆ ದೂರಿ ಎಲ್ಲ ದೂರವಾಗಿ ಗ್ರಹಗಳು ಕೂಡ ಅನುಕೂಲ ಸ್ಥಿತಿಯಲ್ಲಿ ಇದ್ದು ನಮ್ಮನ್ನು ಎಂತಂದರೆ ಗ್ರಹಚಾರ ಪೀಡೆ ದೂರವಾಗಿ ಎಲ್ಲ ಗ್ರಹಚಾರ ಪೀಡಾ ಪರಿಹಾರಕ್ಕಾಗಿ ಅಂತ ಹೇಳಿದ್ರೆ ನೀವು ನವಗ್ರಹ ಶಾಂತಿಯನ್ನು ಕೂಡ ಮಾಡಿದ್ದೀವಿ. ಅದು ಅಲ್ಲದೆ ನಿನ್ನೆಯಿಂದ ಈ ಕಾರ್ಯಕ್ರಮ ಆರಂಭವಾಗಿದೆ. ಅವ್ರು ಹೇಳುವುದು ಏನು ಅಂತ ಹೇಳಿದ್ರೆ ನಾವು ಕೂಷ್ಮಾಂಡಿಯನ್ನು ಮಾಡಿದ್ದೇನೆ, ಕೂಷ್ಮಾಂಡಿ, ನಾಂದಿ ಇದೆಲ್ಲ ಇತ್ಯಾದಿಗಳೆಲ್ಲ ಮಾಡಿಕೊಂಡು ನಿನ್ನೆ ಸತ್ಯನಾರಾಯಣ ಇದ್ದ ಎರಡು ಕಳಶ ಕೊಟ್ಟು ಹಾಗೆ ಸತ್ಯನಾರಾಯಣ ಮತ್ತು ಸತ್ಯ ಗಣಪತಿ ಈ ವ್ರತವನ್ನು ಕೂಡ ನೀವು ಮಾಡಿದ್ದೀರಿ. ಕೂಷ್ಮಾಂಡಿ ಅಂತ ಹೇಳಿದ್ರೆ ಅದು ಸಾಮಾನ್ಯ ಅಲ್ಲ. ಯನ್ಮಯ ಮನಸ ವಾಚ ಕೃತಮೇನ ಕದಾಚನ, ಕೃತಂ ಏನಃ ಕದಾಚನ, ಯನ್ಮಯ ಕೃತಮೇನ ಕದಾಚನ ಅಂದರೆ ಯನ್ಮಯ ಮನಸ ವಾಚ ಕೃತಮೇನ ಕದಾಚನ, ನನ್ನ ಅಂದರೆ ಕಾಯೇನ ವಾಚ ಮನಸ ಈ ತ್ರಿಕರಣ ಪೂರ್ವಕವಾಗಿ ಮಾಡಿದಂತಹ ಎಲ್ಲ ಪಾಪಗಳು ಕೂಡ ಅದು ಕಳೆಯನ್ನು.
ತಸ್ಮಾನ್ ಮೇಳಿತೋ ಮೋಗ್ಧಿ ತ್ವಂ ಹಿವೇತ್ಥ ಯಥಾ ಕಥಂ. ಇದರ ಅರ್ಥ ಏನು ಅಂತ ಹೇಳಿದ್ರೆ, ನಮ್ಮ ಈ ಒಂದು ಜೀವನದಲ್ಲಿ ಆಗ ಹೇಳಿದೆ ನಾನು, ನಮಗೆಲ್ಲ ನಮ್ಮ ಮೋಹ ಹೇಳುವಂತಹದ್ದು ಒಂದು ಪರದೆ ನಮ್ಮಲ್ಲಿ ಏನು ಮುಚ್ಕೊಂಡು ಬಿಟ್ಟಿದೆ. ಪರದೆ ಅಂದರೆ ಕಾಣದಗದ್ದೆ ಹೋಗುವಂಥದ್ದು. ಹಾಗಾಗಿ ಏನು ಅಂತ ಹೇಳಿದ್ರೆ ಚಿತ್ತಶುದ್ಧಿ ಬಹಳ ಮುಖ್ಯವಾಗಿರುವಂತಹದ್ದು. ಬಹಳ ಚಿತ್ತಶುದ್ಧಿ ಆದರೆ ಏನು ಅಂತ ಹೇಳಿದ್ರೆ ಇದು ಒಂದು ಮುಂದಿನ ನಮ್ಮ ಅಭ್ಯುದಯಕ್ಕೆ ಇದು ಕಾರಣವಾಗುತ್ತದೆ. ಎನ್ನಮಯ ಮನಸಾವಾಚ ಕೃತಂ, ಏನು ನನ್ನ ಅಕಸ್ಮಾತಾಗಿ ಯಾವುದೇ ಪಾಪಾದಿಗಳು ಮಾಡಿರ್ಬೋದು, ಯಾವುದೇ ದೋಷಾದಿಗಳಿರ್ಬೋದು, ಏನಹ ಅಂದರೆ ಪಾಪ, ಅದೆಲ್ಲವೂ ಕೂಡ ಏಳಿತೋ ಮೋಗ್ಧಿ ಎಲ್ಲ ಏನು ಅಂತ ಹೇಳಿದ್ರೆ ಈ ಅಗ್ನಿಯಲ್ಲಿ ಏನು ಅಂತ ಹೇಳಿದ್ರೆ ಹೇಗೆ ದ್ರವ್ಯ ಸುಡುತ್ತದೆಯೋ ಅಂದರೆ ಹೋಮಿಸುವಂಥದ್ದು, ಅದೇ ರೀತಿಯಾಗಿ ನನ್ನ ಎಲ್ಲ ಪಾಪಗಳು ಕೂಡ ಏನು ಅಂತ ಹೇಳಿದ್ರೆ ಅದು ದೂರವಾಗಲಿ, ಅದು ನಾಶವಾಗಲಿ, ಪಾಪ ನಾಶವಾಗಲಿ. ಅದರಿಂದ ಬರುವಂಥ ಪಾಪನಾಶ ಆದ ಕೂಡ ಏನು ಅಂತ ಹೇಳಿದ್ರೆ ನಮಗೆ ಬರುವಂಥದ್ದು ಪುಣ್ಯ. ಹಾಗಾಗಿ ಕೂಷ್ಮಾಂಡ ಮಂತ್ರದಿಂದ, ಪಠನದಿಂದ, ಹೋಮದಿಂದ, ಇದರಿಂದ ಏನು ಅಂತ ಹೇಳಿದ್ರೆ ತ್ರಿಕರಣಪೂರ್ವಕವಾದಂತಹ ಕಾಯೇನ ವಾಚ ಮನಸ್ಸು, ಈ ತ್ರಿಕರಣಪೂರ್ವಕವಾದಂತಹ ಎಲ್ಲ ದೋಷಗಳು ಕೂಡ ನಾಶವಾಗುತ್ತದೆ, ಮತ್ತೆ ನಾವು ಶುದ್ಧವಾಗುತ್ತೇವೆ. ಹಾಗಾಗಿ ಯಾವುದೇ ಮಹಾಪಾಪಾದಿಗಳಿದ್ದರೂ ಕೂಡ ಅದೆಲ್ಲವೂ ಕೂಡ ಏನು ಅಂತ ಹೇಳಿದ್ರೆ ನಾಶ ಮಾಡುವಂಥ ಕೂಷ್ಮಾಂಡ ಮಂತ್ರ. ಹಾಗಾಗಿ ಆ ಮಂತ್ರಕ್ಕೆ ಅಷ್ಟೊಂದು ಶಕ್ತಿ ಇದೆ. ಇನ್ನು ಸತ್ಯ ಗಣಪತಿ ವ್ರತ, ಸತ್ಯನಾರಾಯಣ ವ್ರತ ಅಲ್ಲಿ ಹೇಳಿಬಿಟ್ಟಿದ್ದಾರೆ. ಏನು ಅಂತ ಹೇಳಿದ್ರೆ ವ್ರತಾನಂ ಉತ್ತಮಂ ವ್ರತಂ ಅಂತ ಅರ್ಥ. ಕಲವು ಸದ್ಯ ಫಲಪ್ರದಂ ಅಂತ. ಕಲಿಯುಗದಲ್ಲಿ ಬಹಳ ಶೀಘ್ರವಾಗಿ ಫಲವನ್ನು ಕೊಡುವಂತಹದ್ದು ಸತ್ಯನಾರಾಯಣ ವ್ರತವೂ ಹೌದು, ಸತ್ಯ ಗಣಪತಿ ವ್ರತವೂ ಹೌದು. ಹಾಗಾಗಿ ಇದು ಬಹಳ ವಿಶೇಷ, ಸಾಮಾನ್ಯ ಅಲ್ಲ. ಈ ವ್ರತ ಬಹಳ ನಮ್ಮ ಇದರಲ್ಲಿ ಪ್ರಚಲಿತವಾಗಿರುವಂತಹದ್ದು. ಹಾಗಾಗಿ ಅಂದರೆ ಆ ಸತ್ಯವಿನಾಯಕನ ವ್ರತ ಆಗಲಿ ಅಥವಾ ಸತ್ಯನಾರಾಯಣನ ವ್ರತವಾಗಲಿ ಅದು ನಮಗೆ ಬೇಡದಂಥದ್ದು ಕೊಡುವಂಥದ್ದು. ಮತ್ತು ವಿಶೇಷವಾಗಿ ಏನು ಅಂತ ಹೇಳಿದರೆ ಸ್ವತಃ ಈ ಕರ್ಮವನ್ನು ನೀವು ಮಾಡೋದೇನು ಅಂತ ಹೇಳಿದರೆ ಮಾಡಬೇಕು ಅನ್ನುವಂಥ ದೃಷ್ಟಿಯಿಂದ ಸ್ವಾಭಾವಿಕವಾಗಿ ನೀವು ಏನು ಅಂತ ಹೇಳಿದರೆ ಆಗ ನಿಮ್ಮ ವಂಶ ಪಾರಂಪರ್ಯ ಹಾಗೆ ಇರುವಂಥದ್ದು ಏನು ಅಂತ ಹೇಳಿದರೆ ಯಾವಾಗಲೂ ಅನೂಚಾನವಾಗಿ ಗಣಪತಿಯನ್ನೇ ನಂಬಿ ಗಣಪತಿಯನ್ನು ಆರಾಧನೆಯನ್ನು ಮಾಡಿಕೊಂಡು ಬಂದಿರುವಂಥದ್ದು ಸಾಮಾನ್ಯ ಅಲ್ಲ. ಅದು ಅಲ್ಲದೆ ಸತ್ಯ ಗಣಪತಿ ವ್ರತವನ್ನು ಕೂಡ ಅದೇ ರೀತಿಯಲ್ಲಿ ನೀವು ಮಾಡ್ತಾ ಬಂದಿದ್ದೀರಿ. ಮತ್ತು ಈ ಒಂದು ಯಾವ್ಯಾವ ರೀತಿಯಾದಂತಹ ಫಲ ಇದೆಯೋ ಆ ಎಲ್ಲ ಗಣಪತಿ ಅಥರ್ವ ಶೀರ್ಷ ಹೋಮದಿಂದಾಗಿರ್ಬೋದು, ಗ್ರಹಶಾಂತಿಯಿಂದಾಗಿರ್ಬೋದು, ಅಥವಾ ಸತ್ಯನಾರಾಯಣ ಸತ್ಯಗಣಪತಿ ವ್ರತದಿಂದ ಆಗಿರ್ಬೋದು, ಇದರಲ್ಲಿರ್ತಕ್ಕಂತಹ ಹೇಳದಂತಹ ಎಲ್ಲ ಉತ್ತಮೋತ್ತಮ ನೀವು ಸಂಕಲ್ಪದಲ್ಲಿ ಏನು ಸದಿಚ್ಛೆಯನ್ನು ವ್ಯಕ್ತಪಡಿಸಿದ್ದೀರೋ ಆ ಎಲ್ಲ ಫಲಗಳು ಕೂಡ ನಿಮಗೆ ದೊರಕುವಂತೆ ಆಗಲಿ.
ಮುಂದೆ ಏನು ಅಂತ ಹೇಳಿ, ಇದು ನಿಮ್ಮ ಒಂದು ಹೇಳಿದ್ರು ಅವರು, ನಮ್ಮ ತಂದೆಯವರು ಮಾಡ್ತಾ ಬಂದಿದ್ದರು ಹೊಳಿ ಬಂದಿದ್ದಾರೆ ಅಂತ. ತಂದೆಯವರು ಅಂತ ಹೇಳಿದ್ರೆ ಅವರು ಒಂದು ವಿಶೇಷ ಮಹಾ ಅನುಷ್ಠಾನಿಕರಾಗಿದ್ದರು. ಹಾಗಾಗಿ ಒಂದು ವಿಶೇಷತೆ ಇತ್ತು ಅವರಲ್ಲಿ. ಆ ಒಂದು ಅವರಲ್ಲಿ ಏನೇ ಆದರ್ಶತೆ ಇದೆಯೋ ಆ ಆದರ್ಶತೆ ಹೀಗೆ ಮುಂದೆ ನಡೆಸಿಕೊಂಡು ಹೋಗುವಂತಹ ಶಕ್ತಿಯನ್ನು ನಮ್ಮ ಗಣೇಶ ಭಟ್ರಿಗೆ, ಎಲ್ಲ ಅವರ ಸಹೋದರರಿಗೆ ಎಲ್ಲರಿಗೂ ಕೂಡ ಸದಾ ಆರೋಗ್ಯ ಇದ್ದು ಮಾಡಿಸ್ಕೊಳ್ಳುವಂತೆ ಆಗಲಿ. ಅದು ವಿಶೇಷ. ಏನು ಅಂತ ಹೇಳಿದ್ರೆ, ನಾನು ದುಡ್ಡಿದ್ರೂ ಮಾಡಲಿಕ್ಕಾಗೋದಿಲ್ಲ, ಆರೋಗ್ಯನೂ ಬೇಕು. ಹಾಗಾಗಿ ಆರೋಗ್ಯ ಸಂಪತ್ತು ಮತ್ತು ಐಶ್ವರ್ಯ. ನಿಮ್ಮ ಮನೆಗೆ ಸಮೃದ್ಧಿ ಹೇಳಿ ಹೆಸರು ಹಾಕಿದ್ದೀರಿ ನೀವು, ಸಮೃದ್ಧಿ ಹೇಳಿ. ಹಾಗಾಗಿ ಆ ಮಹಾಗಣಪತಿ ಏನು ಅಂತ ಹೇಳಿದ್ರೆ ನಿಮಗೆ ಸಮೃದ್ಧಿಯನ್ನು ಉಂಟು ಮಾಡಲಿ. ಸಮೃದ್ಧಿ ಅಂತ ಹೇಳಿದ್ರೆ ಆರೋಗ್ಯ ಸಮೃದ್ಧಿ, ಆರೋಗ್ಯ ಆಯುಷ್ಯ ಸಮೃದ್ಧಿ ಮತ್ತು ಸಂಪತ್ ಸಮೃದ್ಧಿ, ಇದೆಲ್ಲವೂ ಕೂಡ ಈ ಸಮೃದ್ಧಿಯೊಳಗೆ ಅಂದರೆ ಈ ಮನೆ ಹೇಗೆ ಈ ಮನೆ ಸಮೃದ್ಧಿಯ ಹೆಸರು ಹಾಕಿದ್ದೀರೋ, ಈ ಮನೆಯಲ್ಲಿ ಇದ್ದವರಿಗೂ ಕೂಡ ಸಮೃದ್ಧಿಯಾಗಲಿ, ಈ ಮನೆ ಹೇಳುವಂತಹದ್ದು ಸಮೃದ್ಧವಾದಂತಹ ಜೀವನದಿಂದ ಬೆಳಗುವಂತೆ ಆಗಲಿ, ಒಳ್ಳೆಯದಾಗಲಿ. ಮತ್ತೇನು ಈ ಒಂದು ಕರ್ಮ.